ಋಣಮೋಚನ ತೀರ್ಥದಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ಶ್ರಾದ್ದ ಮಾಡಬೇಕು ಮತ್ತು ಪಾಪ ವಿಮೋಚನ ತೀರ್ಥದಲ್ಲಿ ಸ್ನಾನ ಮಾಡಿ ಶ್ರಾದ್ದಾದಿ ಕರ್ಮ ಮಾಡಬೇಕು. ಆಮೇಲೆ ಕಪಾಲಮೋಚನ ತೀರ್ಥದಲ್ಲಿ ಸ್ನಾನ ಮಾಡಿ ಶ್ರಾದ್ದ ತರ್ಪಣಗಳನ್ನು ಮಾಡಿ ಕುಲಸ್ತಂಭದ ಹತ್ತಿರ ಹೋಗಿ ಭಕ್ತಿಯಿಂದ ಅದನ್ನು ಪೂಜಿಸಬೇಕು. ಮುಂದೆ ವೈತರಣಿ ತೀರ್ಥದಲ್ಲಿ ಸ್ನಾನ ಶ್ರಾದ್ದಗಳನ್ನು ಮಾಡಿ ಅಲ್ಲಿ ವಿಧಿಪೂರ್ವಕ ಗೋದಾನ ಕೊಟ್ಟರೆ ಬಹಳ ಪುಣ್ಯ ಬರುವುದು. ಮುಂದೆ ಕಪಿಲಾಧಾರ ತೀರ್ಥದಲ್ಲಿ ಸ್ನಾನ ಶ್ರಾದ್ದಗಳನ್ನು ಮಾಡಿ ವತ್ಸಸಹಿತವಾದ ಗೋವನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಆಮೇಲೆ ವೃಷಭಧ್ವಜನನ್ನು ಪೂಜಿಸಿ ಅಲ್ಲಿಂದ ಹೊರಟು ಜ್ವಾಲ ನರಸಿಂಹನನ್ನು ವಂದಿಸಿ ವರುಣಾ ಸಂಗಮಕ್ಕೆ ಹೋಗಬೇಕು. ಅಲ್ಲಿ ಸ್ನಾನ ಶ್ರಾದ್ದಗಳನ್ನು ಮಾಡಿ ಕೇಶವಾದಿತ್ಯನನ್ನು ಆದಿ ಕೇಶವನನ್ನು ಪೂಜಿಸಿ ಮುಂದೆ ಹೋಗಬೇಕು. ಮುಂದೆ ಉತ್ತಮವಾದ ಪ್ರಹ್ಲಾದ ತೀರ್ಥವಿರುತ್ತದೆ. ಅಲ್ಲಿ ಸ್ನಾನ ಶ್ರಾದ್ದಗಳನ್ನು ಮಾಡಿ ಒಳ್ಳೆ ಭಕ್ತಿಯಿಂದ ಪ್ರಹ್ಲಾದೇಶ್ವರನನ್ನು ಪೂಜಿಸಬೇಕು. ಮುಂದೆ ಕಪಿಲಾಧಾರ ತೀರ್ಥವು ದೊಡ್ಡದು. ಅಲ್ಲಿ ಸ್ನಾನ ಮಾಡಿ ಮನೋಹರವಾಗಿ ತ್ರಿಲೋಚನೇಶ್ವರನನ್ನು ಅಸಂಖ್ಯಾತೇಶ್ವರನನ್ನು ಪೂಜಿಸಬೇಕು. ಮುಂದೆ ಹೋಗಿ ಭಕ್ತಿಯಿಂದ ಮಹಾದೇವನನ್ನು ಒಳ್ಳೆ ಪ್ರೀತಿಯಿಂದಲೂ ಭಕ್ತಿಯಿಂದಲೂ ತ್ರಿಪದೇಶ್ವರನನ್ನು ಪೂಜಿಸಬೇಕು. ಆಮೇಲೆ ಗಂಗಾ, ಯಮುನಾ, ಸರಸ್ವತಿ ಎಂಬ ಮಹತ್ವವಾದ ಮೂರು ಲಿಂಗಗಳನ್ನು ಭಕ್ತಿಯಿಂದ ಪೂಜಿಸಿ ಕಾಮ್ಯತೀರ್ಥಕ್ಕೆ ಹೋಗಬೇಕು. ಅಲ್ಲಿ ಕಾಮೇಶ್ವರನನ್ನು ಪೂಜಿಸಿ ಗೋಪ್ರತಾರ ತೀರ್ಥದಲ್ಲಿ ಸ್ನಾನ ಮಾಡಿ ಪಂಚಗಂಗಾಕ್ಕೆ ಹೋಗಿ ಮತ್ತೆ ಸ್ನಾನ ಮಾಡಬೇಕು. ಬಳಿಕ ಮಣಿಕರ್ಣಿಕೆಯಲ್ಲಿ ಸ್ನಾನ ಮಾಡಿ ಜಲಶಾಯಿಯನ್ನು ಪೂಜಿಸಿ ಹನುಮಂತನಿಗೂ ಮೋದಾದಿ ಪಂಚವಿನಾಯಕರಿಗೂ ನಮಸ್ಕರಿಸಬೇಕು. ಆಮೇಲೆ ಅನ್ನಪೂರ್ಣೆಯನ್ನು ಧುಂಡಿರಾಜನನ್ನು ಪೂಜಿಸಿ ಜ್ಞಾನವಾಪಿಯಲ್ಲಿ ಸ್ನಾನ ಮಾಡಿ ಜ್ಞಾನೇಶ್ವರನನ್ನು ಪೂಜಿಸಬೇಕು. ಆಮೇಲೆ ದಂಡಪಾಣಿಯನ್ನು, ಮೋಕ್ಷ ಲಕ್ಷ್ಮೀ ವಿಲಾಸಿನಿಯರನ್ನು, ಪಂಚ ಪಾಂಡವರನ್ನು, ದ್ರೌಪದಿ ದ್ರುಪದ ವಿನಾಯಕನನ್ನು ಪೂಜಿಸಬೇಕು. ಆಮೇಲೆ ಆನಂದ ಭೈರವನನ್ನು ಹರ್ಷದಿಂದ ಅವಿಮುಕ್ತೇಶ್ವರನನ್ನು ಸಂಭ್ರಮದಿಂದ ಪೂಜಿಸಿ ವಿಶ್ವನಾಥನ ಮುಂದೆ ಮಂತ್ರ ಅನ್ನಬೇಕು. ಉತ್ತರ ಮಾನಸ ಯಾತ್ರೇಷು ಯಥಾವಂದ್ಯ ಮಾಯಾಕೃತಂ ನ್ಯೂನಾತಿರಿಕ್ತಾಯ ಶಂಭುಃ ಪ್ರಿಯಾತಾಮನಯ ವಿಭುಃ. ಈ ಪ್ರಕಾರ ಮಂತ್ರವನ್ನು ಅಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಆಮೇಲೆ ಅಲ್ಲಿಂದ ಪಂಚಕ್ರೋಶ ಯಾತ್ರೆಗೆ ಹೊರಡಬೇಕು ಎಂದು ಅವಧೂತರು ಬ್ರಹ್ಮಚಾರಿಗೆ ಹೇಳಿದರು ಎಂದು ಸಿದ್ಧರು, ಎಲೈ ನಾಮಧಾರಕ, ನೀನು ಗುರುಚರಿತ್ರೆಯನ್ನು ಸಂತೋಷದಿಂದ ಕೇಳುವುದರಿಂದ ಉತ್ತಮ ಪ್ರಕಾರ ಇಹ ಸೌಖ್ಯವನ್ನು ನಾಲ್ಕು ಪುರುಷಾರ್ಥಗಳನ್ನು ಹೊಂದುತ್ತಿ ಎಂದು ಹೇಳಿದರು. ಇತ್ತ ಸರಸ್ವತಿ ಗಂಗಾಧರನು ಈ ಗುರುಚರಿತ್ರೆಯನ್ನು ಕೇಳಿದರೆ ಮನೋಹರವಾಗಿ ಸಕಲಾಭೀಷ್ಟಗಳು ಸಾಧಿಸುವವು ಎಂದು ಗುರುಚರಿತ್ರೆಯನ್ನು ವಿಸ್ತಾರವಾಗಿ ಹೇಳಿದನು. ಹೀಗೆ ಶ್ರೀ ಗುರುಚರಿತ್ರಾಮೃತದಲ್ಲಿ ಕಾಶಿಖಂಡದಲ್ಲಿಯ ಯಾತ್ರಾ ನಿರೂಪಿಸಿದೆ. ಈ ಕಥೆಯು ಪುರಾಣ ವಿಖ್ಯಾತವಾಗಿರುತ್ತದೆ. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರೋ ಶ್ರೀ ನೃಸಿಂಹ ಸರಸ್ವತ್ಯಾಖ್ಯಾನ ಸಿದ್ಧ ನಾಮಧಾರಕ ಸಂವಾದೆ ಸಾಯಂ ದೇವ ಭಕ್ತ ಅಂಗೀಕೃತ ಗುರುಭಕ್ತಿ ಉಪದೇಶ ಮಹಾಕ್ಷೇತ್ರ ತ್ರಿಮಾನಸ ವರ್ಣನಂ ನಾಮ ಏಕಚತ್ವರಿಂಶೋಧ್ಯಾಯಃ. ಪ್ರಸಂಗ 41, ಗ್ರಂಥ ಸಂಖ್ಯಾ 6014. ಶ್ರೀ ಗುರುನಾಥಾರ್ಪಣಮಸ್ತು.
ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ದ್ವಿಚತ್ವರಿಂಶೋಧ್ಯಾಯ. ಪಂಚಕ್ರೋಶ ಯಾತ್ರಾ ಮತ್ತು ಕಾಶಿ ಕ್ಷೇತ್ರ ಮಹಿಮಾ, ಬ್ರಹ್ಮಚಾರಿಗೆ ವರ ಸಿಕ್ಕಿದ್ದು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕುಲದೇವತಾಯೈ ನಮಃ. ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ಸಿದ್ಧರು, ಎಲೈ ನಾಮಧಾರಕ, ಆ ಅವಧೂತರು ಆ ಬ್ರಹ್ಮಚಾರಿಯನ್ನು ಕುರಿತು ಪಂಚಕ್ರೋಶ ಯಾತ್ರೆಯ ವಿಧಿಯನ್ನು ಹೇಳಿದರು ಕೇಳು. ಆಗ ಅವಧೂತರು, ಎಲೈ ಬ್ರಹ್ಮಚಾರಿಯೇ, ಪಂಚಕ್ರೋಶ ಯಾತ್ರೆಗೆ ಹೊರಡುವ ಮುಂದೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಸ್ವರ್ಗ ದ್ವಾರ ಭುವನಕ್ಕೆ ಹೋಗಿ ಗಂಗಾಕೇಶವನನ್ನು ಪೂಜಿಸಿ ಹರಿಶ್ಚಂದ್ರ ಮಂಟಪಕ್ಕೆ ಹೋಗಬೇಕು. ಆಮೇಲೆ ಆ ಸ್ವರ್ಗದ್ವಾರದ ಹತ್ತಿರ ಇರುವ ವಿಸ್ತೀರ್ಣವಾದ ಮಣಿಕರ್ಣಿಕಾ ತೀರ್ಥಕ್ಕೆ ಹೋಗಿ ಹೋಗಿ ವಿಧಿ ಪ್ರಕಾರ ಸಂಕಲ್ಪ ಮಾಡಬೇಕು. ಯಾತ್ರೆಗೆ ಹೊರಡುವ ಮುನ್ನಾ ದಿವಸ ಹವಿಷ್ಯಾನ್ನವನ್ನುಂಡು ಶುಚಿಯಾಗಿರಬೇಕು. ಮರುದಿವಸ ಪ್ರಾತಃ ಕಾಲದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಬೇಕು. ಆಮೇಲೆ ವಿನಯದಿಂದಲೂ ಕರುಣಾವಚನದಿಂದಲೂ ಪುನಃ ದರ್ಶನ ಕೊಡೆಂದು ಧುಂಡಿರಾಜನನ್ನು ಪ್ರಾರ್ಥಿಸಬೇಕು. ಆಮೇಲೆ ಗಂಗೆಗೆ ನಮಸ್ಕಾರ ಮಾಡಿ ವಿಶ್ವನಾಥನ ಗುಡಿಗೆ ಹೋಗಿ ಆತನನ್ನು, ಭವಾನಿ ಶಂಕರನನ್ನು ಪೂಜಿಸಬೇಕು. ಆಮೇಲೆ ಮುಕ್ತಿ ಮಂಟಪಕ್ಕೆ ಹೋಗಿ ವಂದಿಸಿ ಪುನಃ ದುಂಡಿರಾಜನನ್ನು ಪೂಜಿಸಲಿಕ್ಕೆ ಸಂತೋಷದಿಂದ ಹೊರಡಬೇಕು. ಮತ್ತೆ ಮಹಾದ್ವಾರಕ್ಕೆ ಬಂದು ವಿಶ್ವೇಶ್ವರನನ್ನು, ಮೋದಾದಿ ಪಂಚವಿನಾಯಕರನ್ನು ಪೂಜಿಸಿ ದಂಡಪಾಣಿಗೆ ನಮಿಸಬೇಕು. ಆಮೇಲೆ ಆನಂದ ಭೈರವನನ್ನು ಪೂಜಿಸಿ ಪುನಃ ಮಣಿಕರ್ಣಿಕೆಗೆ ಬಂದು ಮಣಿಕೇಶ್ವರನನ್ನು ಪೂಜಿಸಿ ಸಿದ್ಧಿ ವಿನಾಯಕನನ್ನು ಪೂಜಿಸಬೇಕೆ. ಆಮೇಲೆ ಗಂಗಾಕೇಶವನನ್ನು ಪೂಜಿಸಿ ಲಲಿತಾದೇವಿಗೆ ವಂದಿಸಿ ರಾಜ ಸಿದ್ಧೇಶ್ವರನನ್ನು ಧ್ಯಾನಿಸಿ ದುರ್ಲಭೇಶ್ವರನನ್ನು ಪೂಜಿಸಬೇಕು. ಆಮೇಲೆ ಸೋಮನಾಥನನ್ನು, ಶೂಲಟಂಕೇಶ್ವರನನ್ನು, ವರಾಹೇಶ್ವರನನ್ನು, ದಶಾಶ್ವಮೇಧೇಶ್ವರನನ್ನು ಪೂಜಿಸಬೇಕು. ಆಮೇಲೆ ಬಂದೀದೇವಿಯನ್ನು ಪೂಜಿಸಿ ಸರ್ವೇಶ್ವರನಿಗೆ ನಮಿಸಿ ಕೇದಾರೇಶ್ವರನನ್ನು ಧ್ಯಾನಿಸಿ ಹನುಮಂತೇಶ್ವರನನ್ನು ಪೂಜಿಸಬೇಕು. ಆಮೇಲೆ ಸಂಗಮೇಶ್ವರನನ್ನು, ಲೋಲಾರ್ಕನನ್ನು, ಅರ್ಕ ವಿನಾಯಕನನ್ನು ಪೂಜಿಸಿ ದುರ್ಗಾಕುಂಡದಲ್ಲಿ ಸ್ನಾನ ಮಾಡಬೇಕು. ಬಳಿಕ ಆರ್ಯ ದುರ್ಗಾದೇವಿಯನ್ನು ಪೂಜಿಸಿ ದುರ್ಗಾ ಗಣೇಶರನ್ನು ಧ್ಯಾನಿಸಿ ಪುನಃ ದರ್ಶನ ಕೊಡೆಂದು ಪ್ರಾರ್ಥಿಸಬೇಕು. ಮುಂದೆ ವಿಶ್ವಕೂಪದಲ್ಲಿ ಸ್ನಾನ ಮಾಡಿ ವಿಷ್ಣುಕೇಶ್ವರನನ್ನು, ಕದರ್ಮ ತೀರ್ಥದಲ್ಲಿ ಹರ್ಷದಿಂದ ಸ್ನಾನ ಮಾಡಿ ಕದರ್ಮವೇಶ್ವರನನ್ನು ಪೂಜಿಸಬೇಕು. ಆಮೇಲೆ ಕದರ್ಮಕೂಪಕ್ಕೆ ಹೋಗಿ ಸೋಮನಾಥನನ್ನು, ಆಮೇಲೆ ವಿರೂಪಾಕ್ಷ ಲಿಂಗವನ್ನು ಪೂಜಿಸಬೇಕು. ಮುಂದೆ ಹೋಗಿ ಭಕ್ತಿಯಿಂದ ನೀಲಕಂಠನನ್ನು ಪೂಜಿಸಿ ಭಕ್ತಿಯಿಂದ ಕೈ ಮುಗಿದು ಮತ್ತೆ ಕದರ್ಮಮೇಶ್ವರನನ್ನು ಪೂಜಿಸಬೇಕು. ಪುನಃ ದರ್ಶನ ಕೊಡೆಂದು ಕೇಳಿ ಅಲ್ಲಿಂದ ತೀವ್ರವಾಗಿ ಹೊರಟು ನಾಗಾನಾಥನನ್ನು ಪೂಜಿಸಬೇಕು. ಆಮೇಲೆ ಚಾಮುಂಡಿಯನ್ನು, ಮೋಕ್ಷೇಶ್ವರನನ್ನು, ಭಕ್ತಿಯಿಂದ ವರುಣೇಶ್ವರನನ್ನು ಪೂಜಿಸಬೇಕು. ಬಳಿಕ ವೀರಭದ್ರನನ್ನು, ಎರಡನೇ ದುರ್ಗಾದೇವಿ ಹಾಗೂ ವಿಕಟಾಕ್ಷ ದೇವಿಯರನ್ನು ಪೂಜಿಸಬೇಕು. ಆಮೇಲೆ ಉನ್ಮತ್ತ ಭೈರವನನ್ನು, ಪ್ರಖ್ಯಾತವಾದ ವಿಮಳಾರ್ಜುನನನ್ನು, ಕಾಳಕೂಟ ದೇವನನ್ನು ಪೂಜಿಸಬೇಕು. ಬಳಿಕ ಮಹಾದೇವನನ್ನು, ನಂದಿಕೇಶ್ವರನನ್ನು, ಭೈರವನನ್ನು, ಭೃಂಗೇಶ್ವರನನ್ನು ವಿಶೇಷ ರೀತಿಯಿಂದ ಮನೋಹರವಾಗಿ ಪೂಜಿಸಬೇಕು. ಆಮೇಲೆ ಗಣಪ್ರಿಯನನ್ನು ಪೂಜಿಸಿ ವಿರೂಪಾಕ್ಷನಿಗೆ